ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಸುಖ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗುತ್ತೆ. ಅಂದರೆ ಅದು ಪ್ರಶ್ನೆ ಆಗಿರಬಹುದು, ಸಮಸ್ಯೆ ಆಗಿರಬಹುದು, ಆಸೆ ಕೋರಿಕೆ ಆಗಿರಬಹುದು, ಅಥವಾ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಇರಬಹುದು, ಅಥವಾ ಏನೋ ಒಂದು ಜೀವನದಲ್ಲಿ ನಡೀತಾ ಇಲ್ಲ, ಅದು ಆಗುತ್ತಾ, ಆಗೋದಾದರೆ ಯಾವ ರೀತಿಯ ನಿರ್ಧಾರವನ್ನು ತಗೊಳ್ಬೇಕು, ಅಲ್ಲಿ ನಾನು ಏನು ಮಾಡಬೇಕು, ಆಗೋದಿಲ್ಲ ಅಂದ್ರೂ ನಾನು ಏನು ಮಾಡಬೇಕು, ಆಗುತ್ತೆ ಅಂದ್ರೂ ನಾನು ಏನು ಮಾಡಬೇಕು, ಆಗೋದಿಲ್ಲ ಅಂದರೆ ನಾನು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು. ಸೊ ಇಲ್ಲಿ ಅಂದರೆ ನಿಮಗೆ ಎರಡು ಕೂಡ ಕ್ಲಾರಿಟಿಯನ್ನು ಕೊಡ್ತೇನೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬ ಕನ್ಫ್ಯೂಷನ್ ಇರುತ್ತೆ, ಅಥವಾ ನಮ್ಮಲ್ಲಿ ಕೆಲವೊಂದು ನೋವಿರುತ್ತೆ, ಸಮಸ್ಯೆ ಇರುತ್ತೆ. ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ ಅಂತ ಜೀವನದಲ್ಲಿ ಸುಮ್ಮನೆ ಇದ್ದರೆ ಆಗುತ್ತಾ? ಇಲ್ಲ, ನಾವು ಸ್ವಲ್ಪ ಪ್ರಯತ್ನ ಮಾಡಬೇಕು ಅಲ್ಲ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಇದರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೇನೆ. ಸೊ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ದರೆ, ಅದು ಯಾವುದೇ ಒಂದು ಸಮಸ್ಯೆಗೆ ರಿಲೇಟೆಡ್ ಇರ್ಬೋದು, ಆಸೆ ಕೋರಿಕೆ ಇರಬಹುದು, ಅಥವಾ ಏನೋ ಒಂದು ಕೆಲಸ ಆಗಬೇಕು ನಿಮಗೆ, ಅದು ಯಾವುದೇ ಇರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಪ್ರೀತಿಯ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ವಶೀಕರಣ ಇರ್ಬೋದು, ಅಥವಾ ಇನ್ಯಾವುದೇ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ಸೊ ಎನಿ ಕ್ವಶನ್ ಆಗಿರ್ಬೋದು, ನಾನು ಸ್ಟಡೀಸ್ ಏನು ಮಾಡಬೇಕು, ಸೊ ಅದರ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ಗ್ರೋತ್ ಆಗುವುದು ಇರ್ಬೋದು, ಸೊ ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ನಿಮ್ಮ ಕನಸು ಇರ್ಬೋದು, ಆಸೆ ಇರ್ಬೋದು, ಕೋರಿಕೆ ಇರ್ಬೋದು. ಸೊ ಇಲ್ಲಿ ನೀವು ಏನೇ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ಕೊಳ್ಬಹುದು. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆದ್ಬಿಟ್ಟು ನೀವು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಆನಂತರ ನಿಮ್ಮ ಗುರುಗಳನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿ, ಆನಂತರ ಪ್ರಶ್ನೆಯನ್ನು ಏನಂತ ಅಂದ್ಕೊಳ್ಳಿ. ಆನಂತರ ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ ಮೊದಲನೇ ಪ್ರಶ್ನೆಗೆ, ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಉಳಿದ ಹೂವನ್ನು ನಿಮ್ಮ ಎರಡನೇ ಪ್ರಶ್ನೆಗೆ ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ನೀವು ಎರಡೂ ಪ್ರಶ್ನೆಯನ್ನು ಕೇಳ್ಬೋದು ಅಥವಾ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಎರಡೂ ಪ್ರಶ್ನೆಗೂ ಒಂದೇ ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬಾರ್ದು, ಬೇರೆ ಬೇರೆ ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಸೊ ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಅನ್ನೋದು ಸಿಗುತ್ತೆ. ಸೊ ಅದು ನಿಮಗೆ ರೈಟ್ ಗೈಡೆನ್ಸ್ ಕೊಡುತ್ತೆ, ನೀವು ಏನನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಮೊದಲನೇ ಹೂವನ್ನು ಅಂದರೆ ಮೊದಲನೇ ಕೆಂಪು ಬಣ್ಣದ ದಾಸವಾಳ ಹೂವನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು ಅಥವಾ ಆಸೆ ಕೋರಿಕೆಯನ್ನು ಕೇಳ್ಕೊಂಡಿರಬಹುದು. ಸೊ ನಿಮಗೆ ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ನೋಡೋದಾದರೆ, ಇಲ್ಲಿ ನೀವು ಕೇಳಿರುವಂತಹ ಪ್ರಶ್ನೆ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಆಗೋದಿಲ್ಲ, ಬೇಸರ ಮಾಡ್ಕೊಳ್ಬೇಡಿ. ಆಗೋದಿಲ್ಲ ಏನಕ್ಕಂದರೆ ಇಲ್ಲಿ ನಿಮಗೆ ಯಾವುದೇ ಒಂದು ವಿಷಯದ ಬಗ್ಗೆ ಕೇಳಿರಬಹುದು, ಆಸೆ ಕೋರಿಕೆಯ ಬಗ್ಗೆ ಕೇಳಿರ್ಬೋದು, ಸಮಸ್ಯೆಯ ಬಗ್ಗೆ ಕೇಳಿರ್ಬೋದು. ಸೊ ಫಸ್ಟ್ ಆಫ್ ಆಲ್ ನಾವು ಏನಾದರೂ ಧೈರ್ಯ ಇರಬೇಕು, ನಮಗೆ ಏನೇ ಒಂದು ಸಮಸ್ಯೆ ಬಂದರೂ ಅದನ್ನು ಎದುರಿಸ್ತೇವೆ ಅನ್ನುವ ಧೈರ್ಯ ಇರಬೇಕು. ಸೊ ಇಲ್ಲಿ ನಿಮ್ಮಲ್ಲಿ ಧೈರ್ಯ ಅನ್ನೋದು ಕಡಿಮೆ ಆಗಿದೆ. ಹಾಗೆಯೇ ಲವ್ ರಿಲೇಟೆಡ್ ಕೇಳಿದರೆ ಸೊ ನಿಮಗೆ ನಿಮ್ಮ ಮೇಲೇ ಪ್ರೀತಿ ಇಲ್ಲ, ನೀವು ಪ್ರೀತಿಸುವವರ ಮೇಲೆ ಪ್ರೀತಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಟೆನ್ಷನ್, ಭಯ, ದ್ವಂದ್ವ ಮನಸ್ಥಿತಿ ಆಗ್ತಾ ಉಂಟು. ನೋಡಿ, ಇಲ್ಲಿ ನೀವು ಯಾವ ಕ್ವಶನನ್ನು ರಿಲೇಟೆಡ್ ಕೇಳಿದ್ದೀರಾ? ಸೊ ಹೆಲ್ತ್ ರಿಲೇಟೆಡ್ ಕೇಳಿದರೆ ನಿಮಗೆ ಏನು ಮಾಡಬೇಕು, ನೀವು ಮೆಡಿಸಿನ್ ತಗೊಳ್ತಾ ಇಲ್ಲ, ನೀವು ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೊಳ್ತಾ ಇಲ್ಲ. ಸೊ ಕೋರ್ಟಿನಲ್ಲಿ ಕೇಸ್ ಉಂಟಂತ ನೀವು ಟೆನ್ಷನ್ ಮಾಡಿದರೆ ಆಗಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ನೀವು ಅಲ್ಲಿ ಮಾಡಬೇಕು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಎಟ್ ಪ್ರೆಸೆಂಟ್ ಇದು ನೋ, ಬಟ್ ಫ್ಯೂಚರಲ್ಲಿ ನೀವು ಅಂದ್ಕೊಳ್ಬೋದು ಇದು ಏನಕ್ಕೆ ಆಗಿಲ್ಲ ಅಂದರೆ ಅಲ್ಲಿ ನಿಮಗೆ ಒಂದು ಒಳ್ಳೇದಾಗಬೇಕಿತ್ತು. ಸೊ ಹಾಗಾಗಿ ಇವಾಗ ಇದು ಅಂದರೆ ನಿಮಗೆ ಇದರ ಮೇಲೆ ಪ್ರೀತಿ ಇದ್ದರೆ, ಸೊ ನನಗೆ ಇದು ಬೇಕೇ ಬೇಕು ಅಂತ ಇದ್ದರೆ ನಿಮಗೆ ಫ್ಯೂಚರಲ್ಲಿ ಇದು ಆಗುತ್ತೆ. ಸೊ ನಿಮ್ಮಲ್ಲಿ ಇದರ ಬಗ್ಗೆ ನರ್ವಸ್ನೆಸ್, ಸೊ ಅಂದರೆ ಸ್ವಲ್ಪ ಬೇಡ ಬೇಕು, ಸೊ ಮನಸ್ಥಿತಿ ಸರಿ ಇಲ್ಲ ಅಂದರೆ ಇದು ಆಗಲ್ಲ. ಆಗಿಲ್ಲ ಅಂದ್ರೂ ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕಿಂತ ದೊಡ್ಡ ಆಪರ್ಚುನಿಟೀಸ್ ನಿಮ್ಮ ಲೈಫಲ್ಲಿ ಬರುತ್ತೆ. ಆಗುತ್ತೆ ಅಂದ್ರೂ ನಿಮಗೆ ಒಳ್ಳೆಯದಾಗುತ್ತೆ, ಆಗುವುದಿಲ್ಲ ಅಂದ್ರೂ ಒಳ್ಳೆಯದಾಗುತ್ತೆ. ಇದು ಹೇಗೆ ಅಂದರೆ ನಿಮಗೇನು ಸ್ವಲ್ಪ ಟೈಮಲ್ಲಿ ಇದು ಯಾವ ಪ್ರಶ್ನೆಯನ್ನು ಕೇಳಿದ್ದೀರಾ, ಯಾವ ವಿಷಯದ ಬಗ್ಗೆ ಕೇಳಿದ್ದೀರಾ. ಸೊ ನೀವು ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಿರಬಹುದು. ಸೊ ಎಟ್ ಪ್ರೆಸೆಂಟ್ ಇದು ನೋವಂತ ಬಂದ್ರೇನು ನೀವು ನೋಡಿ, ಯಾವುದಾದ್ರೂ ನೀವು ಇಷ್ಟಪಟ್ಟು ಮಾಡಿದಾಗ ಅದು 100% ನಿಮಗೆ ಒಲಿಯುತ್ತೆ. ಕೆಲವೊಂದು ಸಲ ಫೋರ್ಸ್ಫುಲ್ಲಾಗಿ ನೀವು ಮಾಡಿದರೆ ಅದು ಸಿಗಲ್ಲ. ಸೊ ಬೇರೆ ಯಾವುದೋ ಒಂದು ದೊಡ್ಡ ಅಪರ್ಚುನಿಟಿ ನಿಮಗೆ ವೆಯ್ಟ್ ಮಾಡ್ತಾ ಉಂಟು ಅಂತ ನೀವು ಇಲ್ಲಿ ಪಾಸಿಟಿವ್ ಆಗಿ ತಗೊಳ್ಬೇಕಾಗುತ್ತೆ. ಸೊ ಇವಾಗ ನಾನು ಹೇಳಿದ್ದು ನಿಮಗೆ ಇದು ಸ್ವಲ್ಪ ಬೇಸರ ಆಗ್ಬೋದು, ಬಟ್ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಖಂಡಿತವಾಗಿಯೂ ಇದರ ಬಗ್ಗೆ ಆಲೋಚನೆ ಮಾಡ್ತೀರಾ, ನಿಮಗೆ ಒಳ್ಳೇದಾಗುತ್ತೆ. ಇಲ್ಲಿ ಏನೇ ಒಂದು ಬೇಸರ ಮಾಡಬೇಡಿ. ಸೊ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮಲ್ಲಿ ತುಂಬ ಟೆನ್ಷನ್ ಉಂಟು, ನೋವುಂಟು. ಸೊ ನಿಮ್ಮ ಕಂಡೀಷನ್ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಸರಿಯಾಗಿ ಇಲ್ಲ. ನಿಮ್ಮನ್ನು ನೀವು ಸ್ವಲ್ಪ ರಿಕವರಿ ಮಾಡೋದು, ಹೀಲ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಪ್ರೀತಿಸೋದು ಮುಖ್ಯ ಆಗುತ್ತೆ. ಸೊ ನಿಮ್ಮ ಜೀವನ ಒಂದು ಸರಿ ಮಾರ್ಗದಲ್ಲಿ, ಸರಿದಾರಿಯಲ್ಲಿ ಹೋಗಬೇಕು, ನೀವು ಸಂತೋಷವಾಗಿರಬೇಕು ಅಂದರೆ ಸೊ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೊತೆ ನೀವು ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿ. ಖಂಡಿತವಾಗಿಯೂ ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಖಂಡಿತವಾಗಿಯೂ ಇರುತ್ತೆ, ಎಲ್ಲವೂ ಒಳ್ಳೆಯದಾಗುತ್ತೆ. ಯಾರೆಲ್ಲ ಎರಡನೇ ಹೂ ಅಂದರೆ ಬಿಳಿ ದಾಸವಾಳ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆ ಕೇಳಿರ್ಬೋದು, ನಿಮ್ಮ ಆಸೆ ಕೋರಿಕೆಯ ಬಗ್ಗೆ, ಸಮಸ್ಯೆಯ ಬಗ್ಗೆ ಅಥವಾ ಇನ್ಯಾವುದೇ ವಿಷಯದ ಬಗ್ಗೆ ನೀವು ಕೇಳ್ಕೊಂಡಿರ್ಬೋದು. ಸೊ ಖಂಡಿತವಾಗಿಯೂ ಇಲ್ಲಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಆತುರದ ನಿರ್ಧಾರವನ್ನು ತಗೊಳ್ಳುವಂತಹ ಪರಿಸ್ಥಿತಿ ಬೇಡ. ವೇಟಿಂಗ್ ಮಾಡಬೇಕಾಗುತ್ತೆ, ಸಮಯ ಬೇಕು, ಇಲ್ಲಿ ತಾಳ್ಮೆ ಬೇಕು.
ತಾಳ್ಮೆ ಅನ್ನೋದಿಲ್ಲಿ ತುಂಬ ಮುಖ್ಯ ಆಗುತ್ತೆ. ಹರಿಬರಿಯಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗಲೇ ಹೋಗಿ ನೀವು ಮಾಡಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ಅದು ಆಗುತ್ತೆ. ಬಟ್ ನಿಮಗೆ ಇಲ್ಲಿ ನಿಮ್ಮ ಕೆಪಾಸಿಟಿ ಏನು, ನೀವೇನು ಮಾಡ್ತಾ ಇದ್ದೀರಾ ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇರಬೇಕು. ಹರಿಬರಿಯಲ್ಲಿ ಮಾಡಿದರೆ ಅದು ತುಂಬ ಸಮಸ್ಯೆಯನ್ನುಂಟು ಮಾಡುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲಿ ತಾಳ್ಮೆ ಬೇಕು. ಹಾಗೆಯೇ ನೀವೇ ಸ್ವತಃ ಇದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಆಗಲ್ಲ, ಕೆಲವೊಂದು ಸಮಸ್ಯೆಗಳು ರಿಲೇಟೆಡ್. ಸೊ ನಿಮಗೆ ಇಲ್ಲಿ ಹೆಲ್ಪ್ ಬೇಕಾಗುತ್ತೆ. ಎಲ್ಲಾನು ನಾನು ಒಬ್ಬಳೇ ಹ್ಯಾಂಡಲ್ ಮಾಡ್ತೇನೆ ಅಂದರೆ ಆಗಲ್ಲ. ಸೊ ನಿಮಗೆ ಇಲ್ಲಿ ಹೆಲ್ಪ್ ಬೇಕಿದ್ರೆ ನೀವು ಯಾರ ಜೊತೆ ಆದರೂ ಕೇಳ್ಬೋದು, ಅಥವಾ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಅಥವಾ ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಪ್ರಾರ್ಥನೆ ಮಾಡಿ, ಏಂಜಲ್ಸನ್ನು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಅವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂದರೆ, ನಿಮ್ಮದು ಪ್ರಶ್ನೆ ಏನುಂಟು, ಏನು ನಿಮ್ಮ ಆಸೆ ಕೋರಿಕೆ ಉಂಟು, ಅದನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆ ನಂತರ ಒಂದು 15 ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡಿ, ಏಂಜಲ್ಸ್ ಜೊತೆ ಕೇಳಿ, ಯೂನಿವರ್ಸ್ ಜೊತೆ ಕೇಳಿ, ನನಗೆ ಹೆಲ್ಪ್ ಮಾಡಿ ಈ ವಿಷಯದಲ್ಲಿ ಅಂತ. ಅವರು ನಿಮಗೆ ಒಂದು ಮಾರ್ಗದರ್ಶನ ನೀಡ್ತಾರೆ. ನಿಮ್ಮ ಇಷ್ಟ ದೈವ ದೇವರನ್ನು ಸಂಜೆ ಪ್ರಾರ್ಥನೆ ಮಾಡಿ. ಅವರು ನಿಮಗೆ ದೀಪ ಹಚ್ಚಿದ ನಂತರ ಅವರು ನಿಮಗೆ ಮಾರ್ಗದರ್ಶನ ನೀಡ್ತಾರೆ, ಅವರು ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲಿ ಅಂದರೆ ಸ್ವಲ್ಪ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಎಲ್ಲೋ ಒಂದು ಕಡೆ ಮಿಸ್ ಆದ ಥರ ಅನಿಸುತ್ತೆ. ಹಾಗಾಗಿ ಇಲ್ಲಿ ತಾಳ್ಮೆ ಇಂಪಾರ್ಟೆಂಟ್. ಖಂಡಿತವಾಗಿಯೂ ನಿಮಗೆ ಈ ಸಿಚುವೇಶನಲ್ಲಿ ಮಾರ್ಗದರ್ಶನ ಬೇಕು. ಸೊ ಹಾಗಾಗಿ ನೀವು ಬೇರೆ ಯಾರ ಜೊತೆನೂ ಕೇಳಲಿಕ್ಕೆ ಆಗಿಲ್ಲ ಅಂದರೆ ನಿಮ್ಮ ಇಷ್ಟ ದೈವ ದೇವರ ಜೊತೆ ಕೇಳಿ, ಯೂನಿವರ್ಸ್ ಜೊತೆ ಕೇಳಿ. ಖಂಡಿತವಾಗಿಯೂ ಅವರು ನಿಮಗೆ ಗೈಡ್ ಮಾಡ್ತಾರೆ. ನಿಮ್ಮನ್ನು ಯಾವತ್ತೂ ಇಷ್ಟರ ತನಕ ಅವರು ಬಿಟ್ಟಿಲ್ಲ, ಇನ್ಮೇಲೂ ನಿಮಗೆ ಬಿಡಲ್ಲ. ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ಬಟ್ ಇಲ್ಲಿ ಹರಿಬರಿ ಬೇಡ, ತಾಳ್ಮೆಯಿಂದ ಇರಿ ಅಷ್ಟೇ ಹೇಳೋದು ನಾನು. ಕೆಲವೊಂದು ಸಲ ತುಂಬ ಅರ್ಜೆನ್ಸ್ ಮಾಡಿದರೆ ಯಾವುದು ಕೂಡ ಕರೆಕ್ಟಾಗಿ ಆಗಲ್ಲ. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಂತೋಷವಾಗಿರಿ. ಧನ್ಯವಾದಗಳು.